ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಿಂದೂ ವಿರೋಧಿ ನಾಯಿಗಳಿಗೆ, ಹಿಂದೂ ವಿರೋಧಿ ನಾಯಿಗಳಿಗೆ.
ಮೊನ್ನೆ ಡೆಲ್ಲಿಯಲ್ಲಿ ನಡೆದಿರುವಂತಹ ಕಾರ್ ಬಾಂಬ್ ಬ್ಲಾಸ್ಟ್ಗೆ ಸಂಬಂಧಪಟ್ಟಂಗೆ ಇವತ್ತು Ballari ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ಹಿಂದೂ ಜಾಗರಣ ವತಿಯಿಂದ ಮಾಡ್ತಾ ಇದ್ದೀವಿ. ವೈದ್ಯ ವೃತ್ತಿದಲ್ಲಿದ್ದುಕೊಂಡು ಜನರನ್ನ ಸೇವೆ ಮಾಡುವ ಪದ್ಧತಿಯನ್ನ ಮರೆತು ಜನರನ್ನ ಸಾಯಿಸುವಂತ ಕೃತ್ಯಕ್ಕೆ ಕೈ ಹಾಕಿರುವಂತಹ ಭಯೋತ್ಪಾದಕ ಮತಾಂಧ ಮುಸ್ಲಿಮಾನರ ಸ್ಥಿತಿ ಹೇಗಿರುತ್ತೆ ಅಂದ್ರೆ ಮೊನ್ನೆ ಆಗಿರುವಂತಹ ಘಟನೆ ಒಂದು ಉದಾಹರಣೆ. ಮತ್ತು ಎಲ್ಲೋ ಪಾಕಿಸ್ತಾನದಿಂದನೋ ಬಾಂಗ್ಲಾದೇಶನಿಂದನೋ ಇಲ್ಲ ಅಫ್ಘಾನಿಸ್ತಾನದಿಂದನೋ ಉಗ್ರರು ಬಂದು ದೇಶದ ಮೇಲೆ ದಾಳಿ ಮಾಡಿಲ್ಲ. ಇಲ್ಲಿರ್ತಕ್ಕಂತಹ ಇಲ್ಲಿನೇ ಎಜುಕೇಶನ್ ಮಾಡಿಕೊಂಡು ವೈದ್ಯ ವೃತ್ತಿನೇ ಮಾಡಿಕೊಂಡು ಸೇವೆ ಮಾಡುವ ಪದ್ಧತಿಯನ್ನೇ ಮರೆತು ಉಗ್ರವಾದ ಚಟುವಟಿಕೆ ಕೈ ಹಾಕಿರುವಂತಹ ಅಂತ ಉಗ್ರರ ಮನಸ್ಥಿತಿ ಇರುವಂತವರಿಗೆ ತಕ್ಷಣ ಕಾನೂನು ಚೌಕಟ್ಟನ್ನು ಬಿಟ್ಟು ಅವರ ಮೇಲೆ ಕ್ರಮ ಮಾಡಬೇಕು. ಆಂತರಂಗಿಕ ಸುರಕ್ಷಾ, ದೇಶ ಆಂತರಂಗಿಕ ಸುರಕ್ಷದ ಒಂದು ಭದ್ರತೆಯ ದೃಷ್ಟಿಯಿಂದ ಇಲ್ಲಿರುವಂತ ವ್ಯವಸ್ಥೆ ಇನ್ನ ಕಠಿಣವಾಗಿ ಆಗಬೇಕು ಅಂತ ಹೇಳಿ ಹಿಂದೂ ಜಾಗರಣ ವೇದಿಕೆ ಆಗ್ರಹಿಸ್ತಾ ಇದೆ. ಅದರಲ್ಲಿನೂ ಮೈನಾರಿಟಿ ಮುಸುಗಿನಲ್ಲಿ ಉಚಿತವಾಗಿ ವಿದ್ಯೆಯನ್ನು ಅವಲಂಬನೆ ಮಾಡುವಂಥದ್ದು, ಫ್ರೀಯಾಗಿ ಎಜುಕೇಶನ್ ಕೊಡುವಂಥದ್ದು. ಫ್ರೀ ಎಜುಕೇಶನ್ ಕೊಟ್ರೆ ಬರುವ ಷಡ್ಯಂತರ ಏನಾಗುತ್ತೆ ಅಂತ ಒಂದು ಉದಾಹರಣೆ ಇದು. ಅವರೆಲ್ಲರನ್ನು ಸ್ಕಾಲರ್ಶಿಪ್ನಿಂದ ಓದ್ಕೊಂಡಿರ್ತಕ್ಕಂಥವರು ಇವತ್ತು ಬಾಂಬ್ ಸ್ಫೋಟನಲ್ಲಿ ಪ್ರೇರಣೆ ಆಗಿರ್ತಕ್ಕಂಥದ್ದು. 5 ಜನರ ವೈದ್ಯಕೀಯರೇ, ಅದರಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಎಲ್ಲರನ್ನು ಎಜುಕೇಶನ್ ಇರುವಂತವ್ರು. ಅನ್ಎಜುಕೇಟೆಡ್ ಪರಿಸ್ಥಿತಿ ಏನು ಒಂದು ಸತಿ ಯೋಚನೆ ಮಾಡಿ. ಎಜುಕೇಶನ್ ಇಟ್ಕೊಂಡು ಓದಿರುವಂತಹ ವೈದ್ಯಕೀಯರಲ್ಲಿನೇ ಉಗ್ರವಾದ ಚಳವಳಿ ಮಾಡಬೇಕು ಅನ್ನೋ ಮನಸ್ಥಿತಿ ಇರುವಂತವ್ರು, ಅದೇ ಅನ್ಎಜುಕೇಟೆಡ್ ಆಗಿದ್ರೆ ಪರಿಸ್ಥಿತಿ ಹೇಗಾಗಬೇಕು ಅನ್ನೋದು ಒಂದು ಸತಿ ಯೋಚನೆ ಮಾಡಬೇಕು. ಇದನ್ನ ಹಿಂದೂ ಜಾಗರಣ ವೇದಿಕೆ ಗಂಭೀರವಾಗಿ ಖಂಡಿಸ್ತಾ ಇದೆ. ಈ ಒಂದು ಕಾರ್ಯಕ್ಕೆ ತಕ್ಷಣವೇನೆ ಅವರ ಮೇಲೆ ಕಾನೂನುವಾಗಿ ಕ್ರಮ ತಗೊಳ್ಬೇಕು, ತಕ್ಷಣ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಹಿಂದೂ ಜಾಗರಣ ವೇದಿಕೆ ಒತ್ತಾಯಿಸ್ತಾ ಇದೆ.
ದೇಶದಲ್ಲಿ ಏನು ಈಗ ನಡೀತಕ್ಕಂಥ ಒಂದು ಬಾಂಬ್ ದಾಳಿಗಳಲ್ಲೂ ಇಡೀ ದೇಶದಲ್ಲಿ ಈ ಬೆಚ್ಚಿ ಬೀಳಿಸುವಂಥ ಒಂದು ಪರಿಸ್ಥಿತಿಗಳು, ಘಟನೆಗಳು ಆಗ್ತಾ ಇರೋದ್ರಿಂದ ಈ ಹಿಂದೂ ಸಮಾಜವನ್ನು ಒಗ್ಗೂಡಿಸಿ ಏನು ಉಗ್ರರು ಏನು ಬರೇ ದಾಳಿಗಳು ಮಾಡ್ತಾ ಇದ್ದಾರೆ, ಇವರಿಗೆ ಒಂದು ಕಠಿಣ ಶಿಕ್ಷೆ, ಕಠಿಣ ಕ್ರಮ, ಕಠಿಣ ಒಂದು ಕಾನೂನು ತಂದು ಇಡೀ ಎಲ್ಲಿ ಒಂದು ನಮ್ಮ ದೇಶಕ್ಕೆ, ನಮ್ಮ ದೇಶದವರಾಗಿದ್ದರಿಂದ ನಮ್ಮ ದೇಶದಾಗ ಇರ್ತಕ್ಕಂಥ ಒಂದು ನಾಗರಿಕೆಯ ಹಕ್ಕನ್ನು ನಾವು ಹೇಗೆ ಕಾಪಾಡಿಕೊಂಡು ಬರ್ಬೇಕಂತೇಳಿ ಒಂದು ಕಠಿಣ ಕಾನೂನು ಮಾಡಿ, ಏನು ನಮ್ಮ ಬೇರೆ ಬೇರೆ ಪಾಕಿಸ್ತಾನ, ಅನ್ಯ ರಾಜ್ಯಗಳು, ಅನ್ಯ ದೇಶಗಳಿಂದ ಏನು ಇದ್ದಾರೆ ಅಂಥವ್ರು ಏನು ವಲಸೆ ಬಂದಿರೋರು ಇದ್ದಾರೆ, ಅವ್ರ ವಿರುದ್ಧ ಏನು ಈ ಥರ ಎಲ್ಲ ದುಶ್ಚಟಗಳು, ಆಮೇಲೆ ದುಷ್ಟ ಒಂದು ಕಾರ್ಯಕ್ರಮಗಳು, ಈ ಥರ ಎಲ್ಲ ಏನು ದುಷ್ಟ ಸಂಗತಿಗಳು ಮಾಡ್ತಿದಾರ, ಅವ್ರ ವಿರುದ್ಧ ಕಠಿಣ ಕಾನೂನು, ಆಮೇಲೆ ಬಾಂಬ್ ಸ್ಫೋಟಿಸೋದಾಗ್ಲಿ, ಆಮೇಲೆ ನಕ್ಸಲೇಟ್ಸ್ ಆಗಲಿ, ಡ್ರಗ್ಸ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಈ ಥರ ಎಲ್ಲ ದುಶ್ಚಟಗಳಿಂದ ಅವ್ರನ್ನ ಕಠಿಣ ಕಾನೂನು ಕ್ರಮಗಳನ್ನು ತಗೊಂಡು ಇಡೀ ನಮ್ಮ ಮೋದಿ ಮತ್ತು ಶಾ ಕೇಂದ್ರ ಸರ್ಕಾರ ಭಾಳ ಒಂದು ದೇಶವನ್ನು ಇದು ಮಾಡ್ಬೇಕಂತೇಳಿ ನಾವು ಮನವಿ ಮಾಡಿಕೊಳ್ತೇವೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.